ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಎದ್ದಿದ ತಕ್ಷಣವೇ ಬೇಗ ಬೇಗ ಉಪ್ಪಿಟ್ಟು ಮಾಡಿಕೊಂಡು ತಿಂದ್ಬಿಟ್ಟು ಮನೆ ಕ್ಲೀನಿಂಗ್ ಇತ್ತು, ಸೊ ಶುರು ಮಾಡೋಣ ಅಂತ. ಸೊ ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಧನುರ್ಮಾಸ ಆಲ್ರೆಡಿ ಸ್ಟಾರ್ಟ್ ಆಗಿದೆಯಮ್ಮ? ಹಾಂ, ಸ್ಟಾರ್ಟ್ ಆಗಿದೆಯಂತೆ, ನಮ್ಗೆ ಗೊತ್ತಿಲ್ಲ. ಬಟ್ ಏನಂದರೆ ಪ್ರತಿ ವರ್ಷವೂ ನಾವು ಅಂದರೆ ನನಗೆ ಇದೆಲ್ಲ ಗೊತ್ತಿಲ್ಲ, ಬಟ್ ನಾನು ಒಂದು 3 ಇಯರ್ಸ್ ಅಮ್ಮ ನಾನು ಎಳ್ಬತ್ತಿ ಹಚ್ಚೋಕ್ಕೆ ಶುರು ಮಾಡಿದ್ದು. ಒಂದು 3-4 ಇಯರ್ಸ್ ಅಂತ ನಾನು ಸ್ಟಾರ್ಟ್ ಮಾಡಿದ್ದು ನಮ್ಮ ಅಮ್ಮನ ಜೊತೆ. ಬಟ್ ನಮ್ಮ ಮಮ್ಮಿ ಆಗ್ಲಿಂದನೂ ಮಾಡ್ತಿದ್ರು. ಸೊ ಪ್ರತಿ ವರ್ಷವೂ ಧನುರ್ಮಾಸಕ್ಕೆ ಹಬ್ಬ ಇರಲಿ ಹಬ್ಬ ಇಲ್ಲದೆ ಇರಲಿ ನಾವೆಲ್ಲ ಕ್ಲೀನಿಂಗ್ ಮಾಡೇ ಆಮೇಲೆ ಎಳ್ಬತ್ತಿ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದಿದ್ದು ನನಗೆ ಗೊತ್ತಿರೋ ಪ್ರಕಾರ. ಸೊ ಈಗಲೂ ಅಷ್ಟೇ. ಇವಾಗ ಏನಂದರೆ ಚಳಿ ಜಾಸ್ತಿ ಇತ್ತಲ್ವ, ಹಾಗಾಗಿ ಸ್ಟಾರ್ಟ್ ಮಾಡಿರಲಿಲ್ಲ. ನಮಗೆ ಸ್ವಲ್ಪ ಸೆನ್ಸಿಟಿವ್ ಅಲ್ವಾ, ಹಾಗಾಗಿ ಈ ವರ್ಷ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಈಗ ಕಬೋರ್ಡೆಲ್ಲ ಕ್ಲೀನ್ ಮಾಡಬೇಕು, ಬಾಕ್ಸಸ್ ಎಲ್ಲ ಖಾಲಿ ಮಾಡಿ ಎತ್ಕೊಟ್ಟಿದ್ದೀನಿ, ಅಮ್ಮ ಅಲ್ಲಿ ತೊಳಿತಿದ್ದಾರೆ. ಈಗ ನಾನು ಇದೆಲ್ಲ ಉಜ್ಜಿ ಕ್ಲೀನ್ ಮಾಡಿ
ಕೆಳಗಡೆದಿನ್ನು ತೆಗಿಲಿಲ್ಲ ಅಂತ ಕೆಳಗಡೆ.
ನೀಟಾಗಿ ಮಾಡಬೇಕು. ಇನ್ನೂ ಇಲ್ಲೂ ಇದೆ ಕಬೋರ್ಡ್ಸು, ಈ ಕಡೆ ಈ ಕಡೆ ಎಲ್ಲ ಹಂಗೆ ಇದೆ. ಇದನ್ನು ಇನ್ನೂ ಸ್ಟಾರ್ಟ್ ಮಾಡಬೇಕು. ಆಲ್ಮೋಸ್ಟ್ 2 ರೂಮ್ಸ್ ಏನು ಕಬೋರ್ಡೆಲ್ಲ ಆಗಿದೆ. ಇನ್ನು ಏನೇ ಇದ್ದರೂ ಸ್ವಲ್ಪ ಧೂಳೆಲ್ಲ ಹೊಡ್ಕೋಬೇಕಷ್ಟೆ. ಇನ್ನು ಹಾಲು ಮತ್ತು ಕಿಚನ್ ಬಾಕಿ ಇದೆ. ಇನ್ನು ಇಷ್ಟೆಲ್ಲ ಕ್ಲೀನ್ ಮಾಡಬೇಕು. ಇದೆಲ್ಲ ಮಾಡೋಷ್ಟರಲ್ಲಿ ಆಗುತ್ತೆ, ಒಂದು ವೀಕ್ ಆಲ್ಮೋಸ್ಟ್ ಆಗುತ್ತೆ. ಹಾಗೆ ಸಂಕ್ರಾಂತಿ ಹಬ್ಬನೂ ಬರ್ತಿದೆ, ಪ್ಲಸ್ ನಮ್ಮ ಮನೆ ದೇವ್ರದ್ದು ಜಾತ್ರೆ, ಚಿಕ್ಕಲ್ಲೂರು ಜಾತ್ರೆ ನಮ್ಮ ಚಿಕ್ಕಲ್ಲೂರು ಜಾತ್ರೆ 3ನೇ ತಾರೀಕಿರೋದು. ಸೊ ಅಟ್ಲೀಸ್ಟ್ ಅಷ್ಟರಲ್ಲಿ ಸ್ವಲ್ಪ ಕಿಚನ್ ಕ್ಲೀನ್ ಆದರೆ ಇನ್ನು ಮಿಕ್ಕಿದ್ದು ಹೆಂಗೋ ಮಾಡ್ಕೊಂಬಿಡ್ಬೋದು. ಇನ್ನು ಹಾಲೆಲ್ಲ ಏನಿದ್ರು ಧೂಳು ಕ್ಲೀನ್ ಮಾಡಿಕೊಂಡು ಮತ್ತು ಈ TV ಹತ್ರ ಕ್ಲೀನ್ ಮಾಡ್ಕೊಳ್ಳೋದಷ್ಟೇ. ಈ ಸ್ಪೇಸ್ ಏನಿದೆ ಅದೇ ಜಾಸ್ತಿ ಹಿಡಿಯೋದು. ಸೊ ಇದೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಸೊ ಅದಕ್ಕೆ ಈಗ ಕಿಚನ್ ಹತ್ರ ಬಂದಿದ್ದೀವಿ, ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೂ ನನಗೂ ಕೆಲಸ ಇದೆ, ನಾನು ಸ್ಟಾರ್ಟ್ ಮಾಡಬೇಕೀಗ. ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಬಸ್ಸಲ್ಲಿ ನಾವು ಟ್ರಾವೆಲ್ ಮಾಡುವಾಗ ಅಡ್ವರ್ಟೈಸ್ಮೆಂಟ್ಗೆ ಅಂತ ಯಾರೋ ಸೇಲ್ಸ್ ಮ್ಯಾನ್ ತೋರಿಸಿದ್ರು. 30 ರೂಪಾಯಿ ಅಂತ ತಗೊಂಡಿದ್ವಿ, ಬಟ್ ಯೂಸೇ ಮಾಡಿದ್ವಿ. ಆ್ಯಕ್ಚುಲಿ ಒಂದ್ಸರಿ ನಾನು ಯೂಸ್ ಮಾಡಿದ್ದೆ, ಏನು ನಿಂಬೆಹಣ್ಣು ಹಿಂಡುವಾಗ ಅನಿಸುತ್ತೆ. ಚೆನ್ನಾಗಿ ಬಂದಿತ್ತು ಆ್ಯಕ್ಚುಲಿ, ವರ್ತ್ it ಅನಿಸುತ್ತೆ. 30 ರೂಪಾಯಿಗೆ ಓಕೆ ಓಕೆ. ಇದೆರಡು ಆ್ಯಕ್ಚುಲಿ ಮೀಶೋಯಿಂದ ಅನಿಸುತ್ತೆ, ಅಲ್ಲ ಫ್ಲಿಪ್ಕಾರ್ಟ್ ಗೊತ್ತಿಲ್ಲ. ಒಟ್ಟಲ್ಲಿ ನಾವೇ ಆರ್ಡರ್ ಮಾಡಿದ್ದು, ಮೇ ಬಿ ಮೀಶೋದಲ್ಲೇ. ಚೆನ್ನಾಗಿದೆ ಸ್ಟ್ಯಾಂಡ್ಸ್. ನಮ್ಮ ಮಮ್ಮಿದು ರಬ್ಬರ್ ಬ್ಯಾಂಡ್ ಸ್ಟಾಕ್ ನೋಡಿ, ಆಚೆಯಿಂದ ಏನೇ ತಂದ್ರೂ ಯಾವುದೇ ಕವರ್ಗೆ ಕಟ್ಟಿದ್ರು ಎತ್ತೆತ್ತಿ ಹಿಂಗೆ ಇಟ್ಕೊಂಡ್ಬಿಡ್ತಾರೆ. ಯಾಕೆ ಅಂದರೆ ಈ ಹೂವು ಕಟ್ಟುವಾಗ ಕಟ್ಟಿರೋ ಹೂವು ಇರಲ್ವಲ್ಲ, ಆಗ ಬಿಡಿ ಬಿಡಿ ಹೂವನ ಸೇರಿಸಿ ಸ್ಟೆಮ್ ಇರುತ್ತಲ್ಲ ಅದಕ್ಕೆ ಸೇರಿಸಿ ಕಟ್ಬಿಟ್ಟು ಗುಚ್ಚು ಥರ ಮಾಡಿ ದೇವ್ರ ಏನಿರುತ್ತೆ ಅದಕ್ಕಿಡುತ್ತಾರೆ.
ಈ ಕಪ್ಸ್ ಇಂಡಿಯನ್ ಮಾಮ್ಸ್. ಆ್ಯಕ್ಚುಲಿ ಇದು ಬರೀ ಗೆಸ್ಟಿಗ್ಸ್ ಮಾತ್ರ ಫುಲ್ ಇರುತ್ತೆ. ಗೆಸ್ಟ್ ಮಾತ್ರ ಈ ಗ್ಲಾಸಸ್ಸು, ಗೊತ್ತಲ್ಲ ಇಂಡಿಯನ್ ಮಮ್ಮೀಸ್.
Indian mummies.
ಹ್ಞೂ, ನೀವು ಇಂಡಿಯನ್ ಮಮ್ಮೀಸ್ ಹಂಗೆ ತಾನೇ? ನಮ್ಮ ಮನೇಲಿರೋರ್ಗೆ ಕೊಡಲ್ಲ ಈ ಗ್ಲಾಸಲ್ಲಿ. ಏನಿದ್ರು ಗೆಸ್ಟಿಗೆ ಸೀಮಿತ ಫ್ರೆಂಡ್ಸ್ ಇದೆಲ್ಲ. ಈ ಗ್ಲಾಸಸ್ ಎಲ್ಲ ಟಾಪಲ್ಲಿ ಇರುತ್ತೆ ಈ ಗ್ಲಾಸಸ್ ಎಲ್ಲ. ಆದರೂ ಗೆಸ್ಟ್ ಬಂದಾಗ ಮಾತ್ರ ಎಲ್ಲ ಕೆಳಗೆ ಬರೋದು.
ನಿಮ್ಮಂತವ್ರು ಒಂದೊಂದ್ ದಿವಸಕ್ಕೆ 10 ಇದ್ರು ಹೊಡೆದಾಕ್ಬಿಡ್ತೀರಲ್ಲ.
ಏನು ಒಡೆದೋಗುತ್ತಪ್ಪ, ಡೈಲಿ ಯೂಸ್ ಮಾಡ್ತೀವಲ್ಲ ಅದಕ್ಕೆ.
ಹ್ಞೂ, ಡೈಲಿ ಹೊಡೆದಾಕ್ಲಿ ಅಂತಲೇ ಎಷ್ಟೋ ಸಾವಿರಾರು ರೂಪಾಯಿ ಕೊಟ್ಟು ತಂದಿಡೋದು.
ಏನ್ ಸಾವಿರಾರು ರೂಪಾಯಿ ಏನಿರಲ್ಲ. ನೋಡಿ ಎಷ್ಟು ಗ್ಲಾಸಸ್ ಇದೆ. ಇಷ್ಟೆಲ್ಲ ಓನ್ಲಿ ಫಾರ್ ಗೆಸ್ಟ್, ನಮಗಿಲ್ಲ. ನಮ್ಗೇನೇ ಕೇಳಿದ್ರು ಇದೆಯಲ್ಲ ಲೋಟ, ಸ್ಟೀಲ್ ಲೋಟ, ಅದ್ರಲ್ಲಿ ಕುಡಿ ಅಷ್ಟೇ. ಎಕ್ಸ್ಟ್ರಾ ಮಾತಾಡಂಗೆ ಇಲ್ಲ.
ಕುಡಿದ್ಬಿಟ್ಟು ನಿಂತ ನೀರಿನಲ್ಲೇ ಇದಕ್ಕೆ ಸಿಂಕ್ ಎಸಿತೀರಿ.
ನೋಡಿ ಬೌಲ್ಸ್ ಸಿಂಕ್ಗೆ ಎಸಿದೆ, ಇನ್ನೆಲ್ಗೆ ಎಸಿತಾರೆ?
ಗ್ಲಾಸ್ ಕೊಟ್ಬಿಟ್ರೆ ನಿಮಗೆ ಒಂದಿನ ಹತ್ತತ್ತು ಹೊಡೆದಾಕ್ಬಿಡ್ತೀರಿ.
ಈ ಬೌಲ್ಸು ಆ್ಯಕ್ಚುಲಿ ಇದೆರಡೂ ನಮ್ಮ ಚಿಕ್ಕಮ್ಮ, ಅದೇ ಸುನಿಯಮ್ ಅಂತ ತೋರಿಸಿದ್ನಲ್ಲ ಅವರು, ನಮ್ಮಮ್ಮ. ಆ್ಯಕ್ಚುಲಿ ನಮ್ಮಮ್ಮಂದು ಶೋಭಾಸ್ ಕೈ ರುಚಿ ಅಂತ ಒಂದು ಚಾನಲ್ ಓಪನ್ ಮಾಡಿದ್ವಿ ಹೋದ ವರ್ಷ. ಅರ್ಧಕ್ಕೆ ಅರ್ಧನೂ ಇಲ್ಲ, ಒಂದೇ ತಿಂಗ್ಳಿಗೆ ನಿಲ್ಲಿಸ್ಬಿಟ್ವಿ. ಅದಕ್ಕೆ ಅಂತ ಈ ಬೌಲ್ಸ್ ಕೊಟ್ಟಿದ್ರು. ಬಟ್ ಇದು ಒಂದು 3-4 ವೀಡಿಯೋಸ್ಗೆ ಅಷ್ಟೇ ಯೂಸ್ ಆಯಿತು, ಆಮೇಲೆ ಬಿಟ್ಟೇ ಬಿಟ್ವಿ, ಯೂಸೇ ಮಾಡಿಲ್ಲ.
ಏನಿಲ್ಲ, ಒಂದು 6 ತಿಂಗಳು, ಒಂದು 3 ತಿಂಗಳು, 4 ತಿಂಗಳು ಮಾಡಿದ್ವಿ.
ಹೌದಾ?
ಆಮೇಲೆ ಅದು ಇದು.
ಆಮೇಲೆ ಏನಂದರೆ ನಮ್ಮಮ್ಮ ನನ್ನ ವಾಯ್ಸ್ ಚೆನ್ನಾಗಿಲ್ಲ, ನೀನೇ ವಾಯ್ಸ್ ಓವರ್ ಕೊಡು ಅಂತಿದ್ರು. ನನಗೆ ಆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹೇಳಿ ವಾಯ್ಸ್ ಓವರ್ ಕೊಡೋಷ್ಟರಲ್ಲಿ
ಫೋನು ಇದಾಗ್ಬಿಟ್ಟು ನಂದು ಹೋಗ್ಬಿಟ್ಟು.
ಹಾಂ, ಕರೆಕ್ಟ್ ಕರೆಕ್ಟ್. ಅವ್ರದ್ದು Phone ಏನು ರೀಸೆಟ್ ಏನೋ ಮಾಡಿಸಿದ್ವಿ, ಹ್ಯಾಂಗ್ ಆಗ್ತಿತ್ತು ಅಂತ.
ID.
ಆವಾಗ ಏನಾಯಿತು, ನಮಗೆ ಇವ್ರದ್ದು ಇಮೇಲ್ ID password ಗೊತ್ತಿಲ್ಲ. ಎಲ್ಲ ಪಾಸ್ವರ್ಡು ನಾನೇ ನೆನ್ಪಿಟ್ಕೋಬೇಕು. ಆ ಪಾಸ್ವರ್ಡ್ ನನಗೆ ನೆನಪಿರಲಿಲ್ಲ. ಸೊ ರೀಸೆಟ್ ಆದಾಗ ಚಾನಲ್ ಹೋಯಿತು. ಇನ್ನು ಅದನ್ನು ರಿಕವರ್ ಮಾಡ್ಸೋಣ ಅಂತ ಟ್ರೈ ಮಾಡಿದ್ವಿ, ಬಟ್ ಮಾಡ್ಸೋಕ್ಕಾಗಿಲ್ಲ. ಈಗ ನೋಡಬೇಕು ಮತ್ತೆ, ನಾನು ಈಗ ವ್ಲಾಗ್ಸ್ ಶುರು ಮಾಡಿದ್ದೀನಲ್ಲ, ಏನಾದರೂ ಅದನ್ನು ರಿಕವರ್ ಮಾಡೋಕ್ಕಾದರೆ ಮಾಡಿ ಅದನ್ನು ಶುರು ಮಾಡ್ತೀನಿ. ಈಗಲೂ ಆ ಚಾನಲ್ ಇದೆ, ಶೋಭಾಸ್ ಕೈರುಚಿ ಅಂತ, ಚೆಕ್ ಮಾಡಿ. ಒಂದು ಮಿನಿಮಮ್ ಒಂದು 30 ವೀಡಿಯೋಸ್ ಏನೋ ಇರಬೇಕು ಅದರಲ್ಲಿ, ರೆಸಿಪೀಸ್ ಇದೆ. ಜಾಸ್ತಿ ಅದರಲ್ಲಿ ಹಿಟ್ಟಾಗಿದ್ದು ಮಟನ್ ಸಾರಲ್ವಮ್ಮ?
ಮಾತಿ ಇಷ್ಟ ಇಲ್ಲ ಮಟನ್.
ಹಾಂ, ನಾಟಿ ಸ್ಟೈಲ್ ಮಟನ್ ಸಾರು, ಅದು ಜಾಸ್ತಿ ಇದಾಗಿದ್ದು. ಇನ್ನೂ ಇದೆ, ನೋಡ್ಬೇಕು, ನೋಡೋಣ ಮುಂದೆ ಯಾವಾಗಾದರೂ ರಿಕವರಿ ಮಾಡೋಕ್ಕಾದರೆ ಟ್ರೈ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ.
ಸೊ ಈ ಕಬೋರ್ಡೆಲ್ಲ ಆಯಿತು, ನೀಟಾಗಿ ಕ್ಲೀನಾಗಿದೆ. ಈಗ ಈ ಕಿಟಕಿ ಮತ್ತು ಈ ಸ್ಲ್ಯಾಬ್ ಕೆಳಗಡೆ ಇಲ್ಲೂ ಸ್ಟ್ಯಾಂಡ್ ಇಡ್ತೀವಿ, ಹಾಗಾಗಿ ಇಷ್ಟು ಮತ್ತು ಈ ಕಿಟಕಿನ ಕ್ಲೀನ್ ಮಾಡ್ಕೋಬೇಕು. ಸೊ ಎಲ್ಲ ಕ್ಲೀನ್ ಆಗೋಯಿತು, ಈಗ ಜಸ್ಟ್ ಮುಗೀತು. ಈ ಕಡೆ ಪಾರ್ಟ್ ಎಲ್ಲ ಕ್ಲೀನ್ ಆಗಿದೆ, ಕಿಟಕಿನೂ ಆಗಿದೆ, ಈ ಕಬೋರ್ಡು ಆಗಿದೆ, ಈ ಸ್ಲ್ಯಾಬು ಎಲ್ಲ ಆಗಿದೆ, ಕ್ಲೀನ್ ಆಗಿದೆ. ಹಾಗೆ ಇದೊಂದು mixie jar, sorry mixie jar ಅಲ್ಲ, ಮಿಕ್ಸಿ ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಆಚೆ ಎಲ್ಲ ಬಾಕ್ಸಸ್ ಕೂಡ ತೊಳೆದು ಇಲ್ಲೆಲ್ಲ ಜೋಡಿಸಿದ್ದೀವಿ. ಈಗ ಇದು ನೀರೆಲ್ಲ ನೀಟಾಗಿ ಸೋರಿದ ಮೇಲೆ ಇದನ್ನು ಕ್ಲೀನಾಗಿ ಒರೆಸಿ ಈ ಬಾಕ್ಸಿಗೆ ಅದ್ರದ್ದು ಬಾಕ್ಸಿಗೆ ಐಟಮ್ಸ್ ತುಂಬಿ ಮತ್ತೆ ಎಲ್ಲ ನೀಟಾಗಿ ಅರೇಂಜ್ ಮಾಡಬೇಕು. ನಾವು ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ವಿ, ಮಧ್ಯಾಹ್ನ ಅಡುಗೆ ಏನೂ ಮಾಡ್ಕೊಳಕ್ಕಾಗಿರಲಿಲ್ಲ ಅಂತ ನಮ್ಮ ಚಿಕ್ಕಿ Sunday specialಗೆ ಏನೋ ಚಿಕನಲ್ಲಿ ಏನೋ ಗ್ರೇವಿ ಮಾಡಿದ್ದಾರೆ, ಹಾಗೆ ಬಿರಿಯಾನಿ ಕೊಟ್ಟು ಕಳಿಸಿದ್ದಾರೆ. ಸೊ ಇದನ್ನು ಸ್ವಲ್ಪ ತಿನ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಬೇಕು ಕ್ಲೀನ್ಗೆ. ಸೊ ಆ ಬಾಕ್ಸ್ ಎಲ್ಲ ತೊಳೆಯೋಷ್ಟ್ರಲ್ಲಿ 3 ಗಂಟೆ ಆಗಿತ್ತು, ಇನ್ನೂ ಟೈಮ್ ಇತ್ತು ಅಂತ ನಾವು ಸ್ಟ್ಯಾಂಡದೂ ಕ್ಲಿಯರ್ ಮಾಡಿಬಿಟ್ವಿ.
ಇಷ್ಟು ತೊಳೆದಾಗಿದೆ. ಈ ಕಬೋರ್ಡು ಮತ್ತು ಫ್ರಿಜ್ಜು ಮತ್ತು ಈ ಕೆಳಗಡೆ ಕಬೋರ್ಡ್ಸ್ ಎಲ್ಲ ಬಾಕಿ ಇದೆ ಅಷ್ಟೇ. ಇದನ್ನೆಲ್ಲ ನಾಳೆ ಕ್ಲಿಯರ್ ಆಗೋಗುತ್ತೆ ಇಷ್ಟೆಲ್ಲ. ಇವತ್ತಿಗೆ ಇಷ್ಟ ಆಗಿದೆ. ನೆಕ್ಸ್ಟು ಇಲ್ಲಿ ಬಾಕ್ಸಸ್ ಎಲ್ಲ ಜೋಡಿಸ್ಬೇಕು. ಸ್ಟ್ಯಾಂಡು ಜೋಡಿಸ್ಬಿಟ್ಟೆ ಕ್ಲಿಯರ್ ಆಗುತ್ತೆ ಇವತ್ತಿಗೆ. ನಮ್ಮಮ್ಮ ಆಲ್ರೆಡಿ ಪಾಚೊಂಬಿಟ್ಟಿದ್ದಾರೆ ಫುಲ್ಲು ಸುಸ್ತಾಗಿ. ಇವತ್ತಿಗೆ ಇಷ್ಟನ್ನೆಲ್ಲ ಎತ್ತಿ ಕ್ಲಿಯರ್ ಮಾಡಿದ್ರೆ ಮುಗಿಯುತ್ತೆ. ಮಮ್ಮಿ ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತೀನಿ ಅಂತ ಹೋಗಿದ್ರು. ಈಗ ಅವ್ರು ತುಂಬ ಸುಸ್ತಾಗೈತಲ್ಲ, ಸೊ ಸ್ವಲ್ಪ ಟೀ ಕೊಡೋಣ ಅಂತ ಟೀ ಮಾಡ್ತಾಯಿದ್ದೀನಿ. ಟೀ ಎಲ್ಲ ಕುಡ್ದಾಯಿತು. ಅಮ್ಮ ಅಲ್ಲಿ ಎಲ್ಲ ಒರೆಸ್ಕೊಡ್ತಾ ಇದ್ದಾರೆ ಪಾತ್ರೆ ಎಲ್ಲ. ನಾನಿಲ್ಲಿ ಜೋಡಿಸ್ತಾ ಇದ್ದೀನಿ. ಇದನ್ನು ಜೋಡಿಸಿದ್ರೆ ಇವತ್ತಿಗೆ ಇಷ್ಟು ಕೆಲಸ ಮುಗಿಯುತ್ತೆ. ಸೊ ಇದೆಲ್ಲ ಆದಮೇಲೆ ಊಟ ತಿಂದು ಮಲ್ಕೊಳ್ಳೋದಷ್ಟೇ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾಳೆ ಕಂಟಿನ್ಯೂ ಮಾಡ್ತೀನಿ. ನಾಳೆ ಸಿಗ್ತೀನಿ ನಾಳಿನ ವೀಡಿಯೋದಲ್ಲಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೊಳ್ಳೋದು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.